ಭಕ್ತರೇ ದೇವರಿಗೆ ಅಭಿಷೇಕ ಮಾಡುವಂತಹ ಕ್ಷೇತ್ರ ಒಂದಿದೆ ಅಂದ್ರೆ ನೀವು ನಂಬ್ತೀರಾ? ಇಲ್ಲಿ ಕೇಳಿ, ಇದೊಂದು ಕ್ಷೇತ್ರದಲ್ಲಿ ಬಂದಂತಹ ಪ್ರತಿ ಭಕ್ತಾದಿಗಳ ಹತ್ರನೂ ಕಾಳಿ ದೇವಿಗೆ ಯಾವುದೇ ಭೇದ ಭಾವ ಇಲ್ಲದೆ ಅಭಿಷೇಕವನ್ನ ಮಾಡಿಸ್ತಾರೆ. ಜಗನ್ಮಾತೆಯಾದ ಮಹಾಕಾಳಿಗೆ ಸ್ವಯಂ ನಮ್ಮ ಕೈಯಾರೆ ಅಭಿಷೇಕ ಮಾಡೋದು ನಿಜಕ್ಕೂ ನಮ್ಮ ಅದೃಷ್ಟನೇ ಸರಿ. ಇಲ್ಲಿ ಕಾಳಿಕಾ ದೇವಿಯ ವಿಗ್ರಹಕ್ಕೆ ಮೂರು ಬಾರಿ ಅಭಿಷೇಕವನ್ನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವಿಟಿ ಹಾಗೇನೆ ನಮಗೆ ತಗುಲಿರುವಂತಹ ಮಾಟ ಮಂತ್ರ ದೃಷ್ಟಿದೋಷಗಳಿಂದ ನಿವಾರಣೆ ಸಿಗುತ್ತೆ. ಅಲ್ಲದೆ ಕಾಳಿಕಾ ಮಾತೆಯ ಮೂಲ ವಿಗ್ರಹವನ್ನ ಮುಟ್ಟಿ ನಮ್ಮ ಮನಸ್ಸಲ್ಲಿರುವಂತಹ ಪ್ರಾರ್ಥನೆಯನ್ನ ದೇವಿ ಮುಂದೆ ಸಲ್ಲಿಸಬಹುದು. ಹಾಗಿದ್ರೆ ಎಲ್ಲಿದೆ ಈ ಕ್ಷೇತ್ರ ಗೊತ್ತಾ? ತಿಳ್ಕೊಳ್ಳೋಣ. ಬೆಂಗಳೂರಿನ ಹೊಸಕೋಟೆ ತಾಲೂಕಿನಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿರುವ ಭಕ್ತರಹಳ್ಳಿ ಎಂಬ ಗ್ರಾಮದಲ್ಲಿ ಇದೆ ಈ ಕಾಳಿಕಾದೇವಿ ಪುಣ್ಯಕ್ಷೇತ್ರ. ಮರೀದೆ ಈ ದೇವಸ್ಥಾನವನ್ನ ವಿಸಿಟ್ ಮಾಡಿ.
ತುಂಬ ಮಾಟ ಮಂತ್ರ ಮಾಡಿಸ್ಬಿಟ್ಟು ನಾನು ಸಾಯೋ ಥರನೂ ಮಾಡಿಬಿಟ್ಟಿದ್ರು. ನಾನು ಅಲ್ಲಿ ಇಲ್ಲಿ ಯಾವ್ದೋ ರೀತಿಯಲ್ಲೆಲ್ಲ ಹುಡುಕಿ ಎಲ್ಲ ಕಳ್ಕೊಂಡೆ. ಅದು ಇವಾಗ ಏನಾಗಿದೆ, ಇವ್ರ ಮನೆಯವರೇ ಮಾಡಿಸಿರೋದು ಅಂತ ಗೊತ್ತಾಗಿದೆ. ಅದು ಇವ್ರಿಗೆ ತಿರಿಕೊಂಡಿದೆ. ಇವ್ರಿಗೆ ತಿರಿಕೊಂಡಿರೋದು ನನಗೂ ನನ್ನ ಮಕ್ಳಿಗೂ ಕಂಡ್ರೆ ಆಗಲ್ಲ. ಒಂಥರ ಇವರು ನಾ ರೂಮಲ್ಲಿ ನೇಣಾಕ್ಳಕ್ಕೆ ಹೋಗೋದು, ಮತ್ತು ಮಾಡಿ ಮೇಲೆ ಹೋಗೋದು, ಸಾಯ್ ಸಾಯ್ತೀನಿ ಸಾಯ್ತೀನಿ ಅಂದ್ಕೊಂಡು ಮಕ್ಕ ಕಂಡ್ರೆ ಆಗಲ್ಲ. ಮನೆಗೆ ಬಂದ ತಕ್ಷಣ ಜಗಳ, ಏನು ರೀಸನ್ನೇ ಇರಲ್ಲ. ಬಂದ ತಕ್ಷಣ ಬರೀ ಜಗಳ ಜಗಳ ಜಗಳ. ನಾವು ದಿನನಿತ್ಯ ಬರೀ ಕಣ್ಣೀರಲ್ಲೇ ಕೈ ತೊಳೆದಿದ್ವಿ. ಆಮೇಲೆ ನನ್ನ ಮಗ ನೋಡ್ತಿದ್ದ, ಮಮ್ಮಿ ನೋಡಿ ಈ ಥರ ಇದೆ ಇಲ್ಲಿ, ಅದೇ ಅದೇ ತ್ರಿಶೂಲ ಕೊಟ್ಟೆಲ್ಲ ಇದು ಮಾಡಿಸ್ತಿದ್ರಲ್ವ, ಇಲ್ಲೊಂದು ಸತಿ ನೋಡೋಣ ಮಮ್ಮಿ. ನಾನು ನನ್ನ ಜೊತೆ ನನ್ನ ಮಕ್ಕಳು ಸಹಿತನೂ ಅಳ್ತಿದ್ರು. ಇವಾಗ ಅವನೇ ಹೇಳಿ ಕರ್ಕೊಂಬಂದಿದ್ದು, ಬಾ ಮಮ್ಮಿ ನಾನಿದ್ದೀನಿ ಜೊತೇಲಿ ಅಂದ್ಬಿಟ್ಟು ಕರ್ಕೊಂಬಂದ. ಕರ್ಕೊಂಬಂದು ಒಂದೇ ದಿವಸದಲ್ಲೇ ನನಗೆ ಫುಲ್ಲು ಎಲ್ಲ ಗೊತ್ತಾಯ್ತು ಅವರಿಗೆ. ಗೊತ್ತಾಗ್ಬಿಟ್ಟು ಇಲ್ಲಿ ಆ ಥರ ಅಲ್ಲಿ ತ್ರಿಶೂಲ ಇಡ್ಸ್ಕೊಂಡು ಇದು ಮಾಡ್ತಿದ್ರಲ್ಲ, ಆ ಥರ ಎಲ್ಲ ಮಾಡಿಸಿ ನನಗೆ ನೈಟ್ ಕಳಿಸಿದ್ರು. ಕಳ್ಸಾದ್ಮೇಲೆ ಆಮೇಲೆ ಮನೆಗೆ ಹೋದ್ವಿ. ಮನೆಗೆ ಹೋದಾದ್ಮೇಲೂ ಒಂದು ಸ್ವಲ್ಪ ಇವ್ರದ್ದು ಸ್ವಲ್ಪ ಚೇಂಜಸ್ಸು, ಹೊಡೆದಿದ್ರು ಒಂದು ಸ್ವಲ್ಪ ಕೋಪ ಇಲ್ಲ ಏನಿಲ್ಲ, ಪ್ರೀತಿಯಿಂದನೇ ಮಾತಾಡಿಸ್ತಿದ್ದಾರೆ. ಮತ್ತು ಇವಾಗ ನನಗೆ ಸೋಮವಾರ ಬರೋಕೆ ಹೇಳಿದ್ರು. ಇವ್ರೇನಂದ್ರು, ಇವ್ರಿಗೆ ಗೊತ್ತಿಲ್ಲ ಅದು ನಾನು ಸೋಮವಾರ ಹೋಗೋದು. ನಡಿಯಮ್ಮ ಇವ ನಾನು ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದಲ್ಲ, ನಡಿ ನಾನು ಬರ್ತೀನಿ. ಜೊತೆ ಗಾಡೀಲಿ ಕುಂಡ್ರಿಸ್ಕೊಂಡು ಹೋಗ್ತಿರ್ಲಿಲ್ಲ ಯಪ್ಪ. ಯಾವ ದೇವಸ್ಥಾನಕ್ಕೆ ಕರೆದ್ರೂ ಬರ್ತಾಯಿಲ್ಲ. ಆರು ಏಳು ತಿಂಗಳಾಗಿತ್ತು, ಜೊತೆಗೆ ಬರ್ತಿರ್ಲಿಲ್ಲ. ನಿಜನಾ?
ಹ್ಮ್, ಹೌದು.
ಅವಳಗಳೇ ಕರ್ಸ್ಕೊಂಡಿದ್ದಾಳೆ. ನನ್ನ ಕಣ್ಣೀರು ನೋಡಿ ಏನೋ ಸಖತ್ ಇದಿದೆ.
ಇಲ್ಲಿ ಬಂದು ನೀವು ಏನ್ ಹರಕೆನ ಮಾಡ್ಕೊಂಡ್ರಿ?
ನಾನು ಹರಕೆ ಥರ ಏನೂ ಮಾಡ್ಕೊಂಡಿಲ್ಲ. ಅಂದರೆ ಅಮ್ಮ ಕೊಟ್ಟಷ್ಟು ನಾನು ಇನ್ನೂ ಹೆಚ್ಚಾಗೆ ಮಾಡ್ತೀನಿ ಬೇಕಾದ್ರೆ. ಸತ್ಯ ಇದೆ ಅಂದರೆ ಸಾಕ್ಷಿ ನಾನೇ. ನಾನು ಕಣ್ಣೀರಲ್ಲಿ ಕೈ ತೊಳೆದಕ್ಕಿಂತನೂ ನಂಗೆ ತವ್ರ ಮನೆಯೂ ಇಲ್ಲ, ಇದೇ ತವ್ರ ಮನೆ ಅನ್ಸ್ಬಿಟ್ಟಿದೆ ಇವಾಗ.
ಒಂದೇ ವಾರಕ್ಕೆ ಮೂರು ಸತಿ ಬಂದಿದ್ದೀನಿ ನಾನು. ಅದು ಅಲ್ಲಿಂದ ನನ್ನ ಮಗನ ಎತ್ತಾಕೊಂಡೆ ಇಬ್ರಿಬ್ರೆ ಬಂದು ನೈಟ್ ಹನ್ನೊಂದು ಗಂಟೆ ಆಗೋದು ಮನೆಗೆ ಹೋಗೋದು. ಧೈರ್ಯವಾಗಿ ಹೋಗಿದ್ದೀನಿ.
ನನಗೆ ಚೆನ್ನಾಗಾಯಿತು. ಇವಾಗೇನು ಮನೇಲಿ ಆ ಥರ ಏನಿಲ್ಲ. ಕೆಲ್ಸದೊಂದು ಸ್ವಲ್ಪ ಅಡಚಣೆ ಐತೆ, ಅದು ಅಮ್ಮ ಸರಿ ಮಾಡಿಕೊಡುತ್ತೆ ಅನ್ನೋ ನಂಬಿಕೆನೂ ಇದೆ ನನಗೆ ಅಷ್ಟೇ.
ಅದು ಬೇಡ್ಕೊಂಡಿದ್ದೀನಿ.
ನಂಬಿಕೆ ಬಂತ ಸರ್ ಒಟ್ನಲ್ಲಿ ಕ್ಷೇತ್ರದ ಮೇಲೆ?
ಹಾಂ, ನಂಗೆ ತುಂಬ ನಂಬಿಕೆ ಬಂತು.
ಅವ್ರು ಬಂದ ತಕ್ಷಣನೇ ಸೀದಾ ಅಮ್ಮನ ಕೈಯೇ ಇಡ್ಸಿದ್ದು.
ಹಾ.
ಅವ್ರು ಬಂದು ಬಂದ ತಕ್ಷಣ ನಾವು ಅಲ್ಲಿ ಚಪ್ಪಲಿ ಬಿಡ್ತಾ ಇದ್ದಂಗೆನೆ.
ನನಗೆ ಇಲ್ಲಿ ಅನುಭವ ಅಂದರೆ ಫಸ್ಟ್ ಟೈಮ್ ಅಲ್ವಾ, ಅಲ್ಲಿ ಕೈ ಹಿಡ್ದಿದ್ದಾದ್ಮೇಲೆ ನನ್ನ ಕೈ ಹಿಂಗೆ ಆಡ್ತು, ಫುಲ್ ಶೇಕಿಂಗ್ ಆಗೋಯಿತು. ಹತ್ತು ನಿಮಿಷದವರೆಗೂ ಬಿಡ ಕಣ್ಣು ಬಿ ಮುಚ್ಚಿ ಮುಚ್ಚಲೇ ಇರಲೇಬೇಕು, ಮೈಯೆಲ್ಲ ರೋಮಾಂಚನ ಆಗೋಯಿತು. ಹಾಂ.
ಇದೆ ಮೇಡಮ್, ಸತ್ಯ ಇದೆ. ನನ್ನಂಥ ಹೆಣ್ಮಕ್ಳು ಕಣ್ಣೀರು ಹಾಕೋದು ಬಂದು ಇಲ್ಲಿ ಖುಷಿಯಿಂದ ಹೋಗ್ತಾರೆ, ಒಂದು ಸಂಸಾರ ಉಳಿಯುತ್ತೆ.
ಬಂದು ಆಯಮ್ಮನ ಬೇಡ್ಕೆಂದ್ರೆ ಏನೋ ಒಳ್ಳೇದಾಗುತ್ತೆ ಅಂತ ನಾವು ಎಲ್ಲ ಕೋರಿಕೆ ಮುಗಿಸ್ತಾ ಇದ್ದೀರಿ.
ಈ ಕ್ಷೇತ್ರಕ್ಕೆ ಬಂದು ನಿಮ್ಗೆ ಏನ್ ಒಳ್ಳೇದಾಗಿದೆ ಅಮ್ಮ?
ನಮ್ಗೆ ಒಳ್ಳೇದಾಗಿದೆ ಅಂತ ಇಲ್ಲಿ ಇವಾಗ ತೋರಿಸ್ತೈತೆ, ಇನ್ನಿಂದ ಮೇಲೆ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಆರೋಗ್ಯ ಸಮಸ್ಯೆಯಲ್ಲಿ ಒಳ್ಳೇದಾಯ್ತಾ ಅಥವಾ ಏನಾದ್ರೂ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಯ್ತಾ, ಆ ತರ ಏನ್ ಒಳ್ಳೇದಾಗಿದೆ?
ಹಾಂ ಹಾಂ ಆರೋಗ್ಯ ಆರೋಗ್ಯದಿಂದ ಸಕ್ಸಸ್ ಆಗಿದೆ.
ಹಾ ಹಾ.
ಆರೋಗ್ಯದಿಂದ ಏಳು ವರ್ಷ ಆಗಿತ್ತು.
ಏನು? ಹ್ಮ್.
ಅವನು ಆತ್ಮನಲ್ಲಿ ಭಗವತ್ ತಾಯಿ ಬಂದು ಸೇರ್ಕೊಂಡು ಅದೆಲ್ಲೋ ಒಂದು ಕಟ್ಟು ಕಟ್ಟಿದ್ರು, ಆ ಕಟ್ಟಿನ ಬಿಡಿಸಿತ್ತು. ಆ ಯಮ್ಮನ ಬಲಿ ಕೊಡ್ಬೇಕು ನನ್ಕ ಅಂತ ಹೇಳಿದ್ಲು. ಆ ಬಲಿನಿಂದ ಇವಾಗ ಆ ಯಮ್ಮನ ಕೋರಿಕೆ ತೀರ್ಸಕ್ಕೆ ನಾವು ಪ್ರಯತ್ನ ಮಾಡಿದ್ವಿ.
ಹ್ಮ್.
ಯೂಟ್ಯೂಬ್ನಿಂದ ಸರ್ಚ್ ಮಾಡಿ ಒಂದ್ಸರಿ ನಮ್ಮ ಯಜಮಾನ್ರು ಬಂದಿದ್ದರು, ಇಲ್ಲಿ ಒಳ್ಳೇದಾಗ್ತೈತೆ ಅಂತ ನಮ್ಮನ್ನು ಕರ್ಕೊಬಂದ್ರು.
ಈ ಕ್ಷೇತ್ರಕ್ಕೆ ಬಂದು ನಿಮ್ಗೆ ಏನ್ ಅನುಭವ ಆಯ್ತು ಅಮ್ಮ?
ನಮ್ಗೆ ಬರ್ಬೇಕಂತಂದರೆ ಇಲ್ಲಿ ಹೆಂಗಿರ್ತೈತೇನೋ ಗೊತ್ತಿಲ್ಲ, ಯಾಕಂದರೆ ನಾವು ಬೇರೆ ಕಡೆ ಎಲ್ಲ ಬೇಜಾನ್ ಹೋಗಿದ್ದೀವಿ. ಆದರೆ ಇಲ್ಲಿ ಬಂದ ಮೇಲೇ ಒಂಥರ ಖುಷಿ ಆಗ್ತೈತೆ. ಆದರೂ ಹೇಳೋಕ್ಕಾಗಲ್ಲ, ಆ ಥರ ಖುಷಿ ಆಗ್ತೈತೆ. ಇಲ್ಲಿ ನೋಡೋಕೆ ಚಿಕ್ಕದೇ ಇದ್ರೂ ಇದು ಹಳೇದು ಇರೋದ್ರಿಂದ ಅಮ್ಮ ಜಗನ್ಮಾತೆ ಸದಾ ಇಲ್ಲಿ ನೆಲೆಸಿ ಅವಳ. ಅದು ಎಲ್ಲರಿಗೂ ಸ್ವಲ್ಪ ಜನಕ್ಕೆ ಗೊತ್ತಿರ್ತೈತೆ, ಆದರೆ ಸ್ವಲ್ಪ ಜನಕ್ಕೆ ಇದು ಬಿಡು ಚಿಕ್ಕದಲ್ಲೈತೆ, ಇಲ್ಲಿ ಏನಿರ್ತೈತೆ ನಾವೆಲ್ಲ ದೊಡ್ಡ ದೊಡ್ಡ ನೋಡಿ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತೈತೆ. ಆದರೆ ಇಲ್ಲಿ ಬಂದು ಅವರು ಸಂತೋಷದಿಂದ ಹೋಗ್ತಾರಲ್ಲ, ಒಳ್ಳೆ ಮನಸ್ಸಿನಿಂದ ಬಂದರೆ ಎಲ್ಲರಿಗೂ ಒಳ್ಳೆಯದೇ ಆಗ್ತೈತೆ.
ತೋರಿಸಿ ಅಮ್ಮ ಹತ್ರ ಬಂದಮೇಲೆ ನಮಗೆ ವಾಸಿಯಾಗಿದೆ. ಮನೇಲಿ ಇವಾಗ ನೆಮ್ಮದಿಯಾಗಿ ತಿಂತೀವಿ, ಮಲ್ಕೊತೀವಿ. ಮನೇಲಿ ಮಲ್ಕೊಳಕ್ಕೆ ಆಗ್ತಾಯಿದ್ದಿಲ್ಲ ಹಗ್ಲೊತ್ತು. ಆರು ತಿಂಗಳಾಯ್ತು ನಾನು ನೆಲದಲ್ಲಿ ಮಲಗಿ. ಇಲ್ಲ ಅಮ್ಮ ಹತ್ರ ಬಂದಮೇಲೆ ನಾನು ತಿನ್ನೋದು ಚೆಂದಾಗಿ, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಮನೇಲಿ ಮಲ್ಕೊತೀನಿ, ಮಕ್ಕಳನ್ನ ನೋಡ್ಕೊತೀನಿ. ಇವಾಗ ನನ್ನ ಪ್ರಜ್ಞೆ ನನಗೆ ಬಂದಿದೆ.
ಈ ಕ್ಷೇತ್ರಕ್ಕೆ ಬಂದ್ಮೇಲೆ ನಿಮ್ ಆರೋಗ್ಯ ಸರಿ ಆಯ್ತು ಅಂತ ಹೇಳ್ತೀರಾ?
ಹ್ಞೂ, ಆರೋಗ್ಯ ಚೆಂದಾಗಿದೆ. ಆದರೆ ಚೆಂದಾಗಿ ಕೆಲ್ಸಕ್ಕೆ ಹೋಗ್ತೀನಿ. ಫಸ್ಟ್ ಹೆಂಗಿದ್ನೋ ಇವಾಗ ಹಂಗೆ ಇದ್ದೀನಿ.
ತ್ರಿಶೂಲ ಪೂಜೆ ಪ್ರತಿನಿತ್ಯ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ದಿವಸ ರಕ್ತಾಭಿಷೇಕ, ಹಾಲಿನ ಅಭಿಷೇಕ, ಭಕ್ತಾದಿಗಳ ಕೈಗೆ ಎಲ್ಲರ ಕೈಲೂ ಅಭಿಷೇಕ ಮಾಡೋಕೆ ಅವಕಾಶ ಇರುತ್ತೆ. ಹಾಗೆ ಪ್ರತಿನಿತ್ಯ ತ್ರಿಶೂಲ ಪೂಜೆ ಇರುತ್ತೆ. ಏನಿಲ್ಲ, ಅಮಾವಾಸ್ಯೆ ಪೌರ್ಣಮಿ ಕಂಪಲ್ಸರಿ. ವಾಮಾಚಾರದಾಗಲಿ, ಮಕ್ಕಳಿಲ್ದಿರ, ಮದುವೆಗಳಾಗದಿರ, ಮತ್ತು ಬಿಸ್ನೆಸ್ಸಲ್ಲಿ ತೊಂದರೆ ಇಟ್ಕೊಂಡು ಎಲ್ಲ ರೀತಿ ತೊಂದರೆಗಳಿಗೂ ಮೇಡಮ್. ಆರೋಗ್ಯ ಸಮಸ್ಯೆ ತಾನೇ ಈಗ ಹಾಸ್ಪಿಟ್ಲಲ್ಲಿ ಆಗಲ್ಲ ಅನ್ನೋದು ಎಲ್ಲ ರೀತಿಯ ಕಾಯಿಲೆಗಳನ್ನು ಈಗ ಹಾಸ್ಪಿಟ್ಲಲ್ಲಿ ಆಗುತ್ತೆ. ಇದು ಹಾಸ್ಪಿಟ್ಲ್ ಕಾಯಿಲೆನೇ ಅಂತಂದರೆ ಅದು ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು. ಹಾಸ್ಪಿಟ್ಲಲ್ಲೆಲ್ಲ ನಾರ್ಮಲ್ ಬಂದು ಏನು ತೊಂದರೆ ಇಲ್ಲ, ಇದು ನಾರ್ಮಲ್ ಆಗಿದೆ. ಸ್ಕ್ಯಾನು ಮತ್ತು ಎಮ್ ಆರ್ ಐ ಸ್ಕ್ಯಾನ್ ಮಾಡಿದ್ರೆ ನಾರ್ಮಲ್ ಇರುತ್ತೆ. ಆದ್ರೂ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಆ ಥರ ಎಲ್ಲ ಮೇಜರಾಗಿ ರೆಡ್ಯೂಸ್
ಅಂದ್ರೆ ಮಾಟ ಮಂತ್ರ ದೃಷ್ಟಿದೋಷದಿಂದ ಬಳಲ್ತಾ ಇರೋರ್ಗೆ ಈ ಕ್ಷೇತ್ರಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ ಅಂತ ನೀವು ಹೇಳ್ತೀರಾ?
ಆಗುತ್ತೆ. ಅದು ಮಾಟ ಮಂತ್ರಕ್ಕಿಂತ ನವಗ್ರಹಗಳದಿರುತ್ತೆ, ಮತ್ತು ಸರ್ಪದೋಷ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವೆ ಅಂತಂದರೆ ಗರುಡ ದೋಷ. ಗರುಡ ದೋಷ ಅಂತಂದರೆ ಹೆವಿ ಇರುತ್ತೆ, ಅದು ಯಾರಿಗೂ ಗೊತ್ತಿಲ್ಲ ಗರುಡ ದೋಷ ಅನ್ನೋದು. ಮೊದಲು ಅದನ್ನು ಸೃಷ್ಟಿ ಮಾಡಿದ್ದಿಲ್ಲ ಅಮ್ಮನೇ, ಅದು ಯಾರಿಗೂ ಗೊತ್ತಾಗಲ್ಲ. ಈ ಥೈರಾಯ್ಡ್ ಅಂತಾರೆ, ಅದು ಥೈರಾಯ್ಡ್ ಥೈರಾಯ್ಡ್ ಅಲ್ಲ ಅದು. ಅದು ಗರುಡ ದೋಷದಿಂದ ಈ ಭುಜಗಳ ನೋವು ಮತ್ತು ಕತ್ತೆ ಈ ಥರ ಹಿಂಡ್ತಾ ಇರುತ್ತೆ. ಇದು ಹಿಂಡ್ತಾ ಇರೋದ್ರಿಂದ ಇಲ್ಲಿ ಲೇಡೀಸ್ಗೆ ಹೆಲ್ತ್ ಪ್ರಾಬ್ಲಮ್ಮು, ಈ ಮಂತ್ಲಿ ಪ್ರಾಬ್ಲಮ್ಮು ಎಲ್ಲ ರೀತಿ ಇರುತ್ತೆ. ಅದು ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಅದು ಆಗಲ್ಲ. ಈ ಮಂತ್ಲಿ ಪ್ರಾಬ್ಲಮ್ ಅಂತ ಕಿಬ್ಬಟ್ಟೆ ನೋವು ಬರೋದು, ಆ ಥರ ಮಂತ್ಲಿ ಮೂರು ತಿಂಗ್ಳಿಗೆ ಆರು ತಿಂಗ್ಳಿಗೆ ಚೇಂಜ್ ಆಗಿ ಚೇಂಜ್ ಆಗಿ ಅದಾಗುತ್ತೆ. ಅದೆಲ್ಲ ಡಾಕ್ಟ್ರ್ ಹೇಳ್ತಾರೆ ಥೈರಾಯ್ಡ್ ಅಂತ. ಅದು ಥೈರಾಯ್ಡ್ ಅಲ್ಲ, ಅದು ಗರುಡ ದೋಷ. ಆ ಗರುಡ ದೋಷ ಇರೋದ್ರಿಂದ ಆ ಥರ ನಾನಾ ರೀತಿ ಪ್ರಾಬ್ಲಮ್ ಇರುತ್ತೆ. ಅದೆಲ್ಲ ಸರಿಪಡಿಸ್ಬೇಕು. ಈ ಪೂಜೆಗಳಕ್ಕೆ ನಿಲ್ಲಿಸ್ತೀರಿ. ಈಗ ಗಾಳಿ ಹಿಡ್ಕೊಂಡಿರೋದಾಗಲಿ ಅಥವಾ ಪ್ರೇತ ಬಾಧೆಗಳು ಅವೆಲ್ಲ ಇರುತ್ತಲ್ಲ, ಅದನ್ನು ನಾವು ಇಲ್ಲಿ ಜಾಸ್ತಿ ಇದು ಮಾಡಲ್ಲ. ಇಲ್ಲಿ ಮಾಡ್ತೀರಾ, ಆದರೆ ಸ್ಮಶಾನದಲ್ಲಿ ಮಾಡಿದ್ರೆ ಬೇಗ ಕ್ಲಿಯರ್ ಆಗುತ್ತೆ. ಈ ಚೌಡಿ ಪ್ರಯೋಗ ಮಾಡಿರೋದಾಗಲಿ ಎಲ್ಲ ರೀತಿಯೂ ಅಲ್ಲಿ ನಾವು ಸ್ಮಶಾನದಲ್ಲಿ ಅದನ್ನು ಸರಿಪಡಿಸ್ಕೊಡಿಸಿ ಮತ್ತು ಅವ್ರ ಮನೆಗೂ ಹೋಗ್ತೀರಿ. ಅವ್ರು ಯಾವುದೇ ಮೂಲೆನಾಗಿರಲಿ ನಮ್ಮ ಭಾರತ ದೇಶದಾಗ ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ನಾವು ಸರಿಪಡಿಸ್ಕೊಡ್ತೀವಿ.